ಕಾಲೇಜು ಯುವಕರನ್ನ ಗುರಿಯಾಗಿಸಿಕೊಂಡು ಗಾಂಜಾ ಸರಬರಾಜು ಮಾಡುತ್ತಿದ್ದ ಹೊನ್ನಾವರ ಸುಬ್ರಹ್ಮಣ್ಯ ನಾಯ್ಕ್ ಪೊಲೀಸ್ ಬಲೆಗೆ ಬಿದ್ದಿದ್ದಾರೆ. ಅವರೊಂದಿಗೆ ಕುಮಟಾದ ದರ್ಶನ್ ನಾಯ್ಕ್ ಹಾಗೂ ಹೊನ್ನಾವರದ ದೇವೇಂದ್ರ ಮುಕ್ರಿ ಬಂಧನಕ್ಕೆ ಒಳಗಾಗಿದ್ದಾರೆ. ಹೊನ್ನಾವರ ಮಾಡಗೇರಿಯ ಕೂಲಿಯಾಳು ಸುಬ್ರಹ್ಮಣ್ಯ ನಾಯ್ಕ್, 49 ವರ್ಷ, ಯುವಕರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದರು. ಹೊನ್ನಾವರ ಕರ್ಕಿ ಕಂಕೋಡಿಯ ಸೆಂಟ್ರಿಂಗ್ ಕೆಲಸ ಮಾಡುವ ದೇವೇಂದ್ರ ಮುಕ್ರಿ, 23 ವರ್ಷ ಹಾಗೂ ಕುಮಟಾ ಹೊಳೆಗೆದ್ದೆಯ ಕೂಲಿ ಕಾರ್ಮಿಕ ದರ್ಶನ್ ನಾಯ್ಕ್, 21 ವರ್ಷ, ಸುಬ್ರಹ್ಮಣ್ಯ ನಾಯ್ಕರ ಮಾತು ಕೇಳಿ ದಾರಿ ತಪ್ಪಿದ್ದರು. ಈ ಮೂವರು ತಮ್ಮ ಕೆಲಸ ಬಿಟ್ಟು ಗಾಂಜಾ ಮಾರಾಟ ಮಾಡಿ ಹೆಚ್ಚಿನ ಹಣ ಗಳಿಸುವ ದಂಧೆಗೆ ಇಳಿದಿದ್ದರು. ಅದರಂತೆ ಜೂನ್ 15ರಂದು ಈ ಮೂವರು ಎರಡು ಬೈಕುಗಳಲ್ಲಿ ಕುಮಟಾಕ್ಕೆ ಬಂದರು. ಕಾಗಾಲ್ ಮಾನೀರ್ ಬಸ್ ನಿಲ್ದಾಣದ ಬಳಿ ನಿಂತು ತಮ್ಮ ಬಳಿಯಿದ್ದ ಗಾಂಜಾ ಮಾರಾಟಕ್ಕೆ ಪ್ರಯತ್ನ ಮಾಡುತ್ತಿದ್ದರು. ಈ ಬಗ್ಗೆ ಅರಿತ ಪಿಎಸ್ಐ ಸಾವಿತ್ರಿ ನಾಯ್ಕ್ ಅವರು ಈ ಮೂವರನ್ನ ವಿಚಾರಣೆಗೆ ಒಳಪಡಿಸಿದರು. ಸತ್ಯ ಹೇಳಲು ತಡವರಿಸಿದಾಗ ಬೈಕಿನ ಶೋಧ ನಡೆಸಿದರು. ಆಗ ಅಲ್ಲಿ 25,000 ರೂಪಾಯಿ ಮೌಲ್ಯದ 255 ಗ್ರಾಂ ಗಾಂಜಾ ಸಿಕ್ಕಿತು. ಎರಡು ಬೈಕಿನ ಜೊತೆ ಆ ಗಾಂಜಾವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಗಾಂಜಾ ಮಾರಾಟ ಮಾಡುತ್ತಿದ್ದ ಕಾರಣ ಈ ಮೂವರ ವಿರುದ್ಧವೂ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಜರುಗಿಸಲಾಗಿದೆ. ಅನು ನಾಯ್ಕ್, ಹೊನ್ನಾವರ.